ಕೃಷ್ಣ ಅಂತ ಹೇಳಿ ಕೂಗಿ ಬಿಟ್ಳು.
ಹಾ ಹಾ.
ನನ್ನ ಶ್ರೀಕೃಷ್ಣ ಪರಮಾತ್ಮ ಒಂದೇ ಕ್ಷಣದಾಗ ಸೀರೆ ಬಿಟ್ಟಾಣ.
ಏನ್ ಮಾಡ್ದ?
ಯಾವ್ದ?
ಆ, ಯಾವ ಸೀರಿ?
ನಿನ್ನಂತ ಚಿಕ್ಕಬಕ್ಕ, ನಿನ್ನಂತ ಹಂಡಬಂಡ, ನಿನ್ನಂತ ಕೆಂಪ, ನಿನ್ನಂತ ಕರಿದು ಚಿಂಚ ಬಂಚ ಹಾ ಬಿಟ್ಟಿಲ್ಲ ಅವ.
ಹಾ.
ಯಾವ್ದು ಬಿಟ್ಟಾನ?
ಯಾವ್ದ?
ನಿರ್ಮಳ ಅನ್ನೋ ಅಂತ ಬಿಳಿ ಸೀರೆ ಬಿಟ್ಟಾನ ನನ್ನ ಪರಮಾತ್ಮ.
ಹಾ ಹಾ ಅವಾಗ ಆಕಿಗೆ ಏನಾಗ್ಯದ?
ಅವಾಗ ಸೀರೆ ತಗೊಂಡ ಕೇರಿಂದ ಬಿಟ್ಟಾಗ
ಹಾ ಹಾ ಅವಾಗ ಶಾಂತ ಆಗ್ಯಾಳ.
ಜರ ಕಡತ ದುಶಾಸನ ಇದ್ದ ಬಿಟ್ಟಾನ ಒಂದೇದ್.
ಹಾ ಹಾ ನಿಮ್ಮಂತಾರ ಆದ್ರ
ಆ ದುಶಾಸನ ಇಲ್ಲಾರ್ದ ಈ ಕಂಬಗೆ ದುಶಾಸನ ಇದ್ದಂದ್ರನ
ಅಲ್ಲ ಅವಳು ಹೊಡಿಯೋನು ಅವನು ತಗೊಂಡೇ ಬಿಡ್ತಿದ್ದೆ ನೀವು ಅವನ ಕೈ.
ಏಕೆದ ಒಟ್ಟು ಓಪನ್ ಟು ಓಪನ್ ಕುಲ್ಲಾನ.
ಹೌದು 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 ಹೌದು.
ನಮ್ಮ ಒಂದ ನಡ್ಸ ಬ್ಯಾಡ, ಚಲ್ಲಾಟ ಮಾಡ ಬ್ಯಾಡ ಹುಡುಗಾಟ ವಿದ್ಯಾ ನನ್ನ ಮುಂದ ನಡಸ ಬ್ಯಾಡ, ಚಲ್ಲಾಟ ಮಾಡ ಬ್ಯಾಡ ಹುಡುಗಾಟ.
ನರಸ ಬ್ಯಾಡ ನೆಲ್ಲಾಟ ಹುಡುಗ ನನ್ನ ಬಂದ ನಡೆಯೋದೆಲ್ಲ ನಿನಾಟ ಮಾಡಬ್ಯಾಡ ಹುಡುಗಾಟ ಹುಡುಗ ನನ್ನ ಬಂದ ನಡೆಯೋದೆಲ್ಲ ನಿನಾಟ ಮಾಡಬ್ಯಾಡ ಹುಡುಗಾಟ. ಆ
ಹುಡುಗಿ ಹುಡುಗನ ಮುಂದ ನಡಸೋ ಬ್ಯಾಡ, ಡಿಸ್ಕೋ ಡ್ಯಾನ್ಸ್ ಮಾಡ ಬ್ಯಾಡ ಹುಡುಗಾಟ. ಮರಗುರ್ದಾಗ ಹುಡುಗಿ ಹುಡುಗನ ಮುಂದ ಮಾಡ ಬ್ಯಾಡ, ಚಲ್ಲಾಟ ಮಾಡ ಬ್ಯಾಡ ಹುಡುಗಾಟ.
ಆಟ ಮಾಡಬ್ಯಾಡ ಹುಡುಗಾಟ ಹುಡುಗ ನನ್ನ ಬಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ ಹುಡುಗ ನನ್ನ ಬಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ. ಆ
ಚಂದ್ರನ ಘೋಡ ಮಾಡಿದೆ ಹುಡುಗಾಟ,
ಮಾಡದ ಹುಡುಗಾಟ
ಚಂದ್ರನ ಘೋಡ ಮಾಡಿದೆ ಹುಡ
ಮಾಡದ ಹುಡುಗಾಟ
ಮಗನ ಮೇಲ ಮನಸ ಮಾಡ್ಯಾಳ ಹೆಣ್ಣ ಎಂತ.
ಎಲ್ಲ ಎಲ್ತ ಕಾಟ
ಚಂದ್ರನ ಗೋಡ ಮಾಡಿದೆ ಹೊಡ ಬರ್ಲಿ ಮಗನ ಮೇಲ ಮನಸ ಮಾಡ್ಯಾಳ ಹೆಣ್ಣ.
ಮಾಡದ ಹುಡುಗಾಟ ಎಲ್ಲ ಎಲ್ತ ಕಾಟ
ಆ ಎಂತ ಹೊಲ ಕಟ್ಟ ವಿದ್ಯಾನ ನೀತಿ ಕೆಟ್ಟ, ಎಂತ ಹೊಲ ಕಟ್ಟ ಹುಡುಗಿ ನೀತಿ ಕೆಟ್ಟ. ಚಂದ್ರನ ಭೋಗಿಸಿ ಬೋಧನ ಹಡದಿ ಮಾನಗೆಟ್ಟ ಮಾಡ ಹೇ.
ಗಾಟ ಬ್ಯಾಡ ಹುಡುಗಾಟ ಹುಡುಗ ನನ್ನ ಬಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ ಹುಡುಗ ನನ್ನ ಮುಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ. ಆ
ವಿದ್ಯಾ ಸೂರ್ಯಶನ ಮುಂದ ಹೊಡಸಬ್ಯಾಡ, ಚಲ್ಲಾಟೆ ಮಾಡಬ್ಯಾಡ ಹುಡುಗಾಟ. ಹುಡುಗಿ ಹುಡುಗನ ಮುಂದೆ ನಡೆಸಬ್ಯಾಡ, ಚಲ್ಲಾಟ ಮಾಡಬ್ಯಾಡ ಹುಡುಗಾಟ.
ಹುಡುಗ ನನ್ನ ಮುಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ. ಹುಡುಗ ನನ್ನ ಮುಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ. ಆ
ಹೆಣ್ಣ ಹೆತ್ತಂತ ಹೇಳಬ್ಯಾಡ ಸೇರೆ ಓಟ, ಹೆಣ್ಣ ಹೆತ್ತಂತ ಹೇಳಬ್ಯಾಡ ಸೇರೆ
ಹೇಳಬ್ಯಾಡ ಹೇಳಬ್ಯಾಡ ಸೇರೆ ಓಟ
ಹೆಂಗಸರ ಮಾನ್ಯಲ್ಲ ಹೋಗ್ಯದ.
ಹೋಗ್ಯಾದ ಹದಾಗ್ಯಾಟ
ಏ ವಿದ್ಯಾ ಹೆಣ್ಣ ಹೆತ್ತಂತ ಹೇಳಬ್ಯಾಡ ಸೇರೆ
ಸೇರೆ ಓಟ
ಹೆಂಗಸರ ಮಾನ್ಯಲ್ಲ ಹೋಗ್ಯದ.
ಎಲ್ಲ ಹೋಗ್ಯಾದ ಹದಾಗ್ಯಾಟ.
ನಿಮ್ಮ ಎಲ್ಲಮ್ಮ ಕೆಟ್ಟ ಹೋಗ್ಯಳ ಕಾಯಮ, ನಿಮ್ಮ ಎಲ್ಲಮ್ಮ ಕೆಟ್ಟ ಹೋಗ್ಯಳ ಕಾಯಮ.
ಕೆಟ್ಟ ಹೋಗ್ಯಾಳ
ಅಗಸ್ತ್ಯ ಮುನಿ ಬಂದ ಎಲ್ಲಮ್ಮನ ಹಾದರ ತಗದೇಟ ಮಾಡ.
ಮರಗಾಟ ಬ್ಯಾಡ ಹುಡುಗಾಟ. ಹುಡುಗ ನನ್ನ ಮುಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ. ಹುಡುಗ ನನ್ನ ಮುಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಇಲ್ಲಿ ಏನ್ ಹೇಳ್ತಾರೆ ನಮ್ಮ ಕವಿಗಳು?
ಏನ್ ಹೇಳ್ತಾರಿಪ್ಪ?
ಯಾಕಂದ್ರ ನೋಡು, ನಿಮ್ಮ ಅವ್ವ ದೊಡ್ಡಕ್ಕಿದ್ದಳಂದ್ರಣ,
ಹಾ ಹಾ ದೊಡ್ಡಕ್ಕಿದ್ರ.
ನಿಮ್ಮ ಆದಿಶಕ್ತಿ ಭೂಮಿ ತಲೆ ಮ್ಯಾಗ ದೊಡ್ಡಕ್ಕಿದ್ದಳಂದ್ರ, ನಿಮ್ಮ ತಾಯಿ ಪತಿ ಬರ್ತಿದ್ದಳಂದ್ರಣ,
ಹಾ ಹಾ ಏನ್ ಮಾಡ್ಬೇಕಾಗಿತ್ತು?
ಒಳಗ ದಗದ ನೀ ಹೊಲಸು ಮಾಡಬಾರ್ದಾಗಿತ್ತು.
ಹಾ ಹಾ ದಗದ ಹೊಲಸು ಬಾಳ ಹಾಕಿದು.
ಯಾಕ ಮತ್ತ ನೀ ಹೊಲಸು ಮಾಡಿ ಅಂದ್ರೆ ನೀ ಯಾಕೆ ದೊಡ್ಡಕ್ಕಿ ಹಾಕಿ ಭೂಮಿ ತಲೆ ಮ್ಯಾಗ?
ಹೇ ಅಲ್ಲೇ ದೊಡ್ಡಕ್ಕಿ ಹೊಲಸು ದಗದ ಹಾಕಿದು.
ನೋಡು, ಯಾವ ಗುರು ಬೃಹಸ್ಪತಿ ಎಲ್ಲಿದ್ದಪ್ಪ ಅಂತಂದ್ರ ದೇವತೆಗಳ ಗುರು ಯಾರ?
ಹಾ ಹಾ
ಗುರು ಬೃಹಸ್ಪತಿ.
ಹೌದು ಹೌದು ಹೌದಲ್ಲ.
ದೈತ್ಯರ ಗುರು ಯಾರು? ಶುಕ್ರಾಚಾರ್ಯ.
ಹಾ ಹಾ
ಏನಾಯ್ತು ಮಾಸ್ತರ ಒಂದಾನ ಒಂದು ಸಂದರ್ಭದಾಗ
ಏನಾಯ್ತ್ರಪ್ಪ ಅವಾಗ?
ಚಂದ್ರಗೆ ಎಷ್ಟು ವರ್ಷ ಇದ್ದಪ್ಪ ಅಂದ್ರ ಹದಿನಾರು ವರ್ಷ ಇದ್ದು.
ಹೌದು ಹೌದು ಹೌದು.
ಚಂದ್ರಗ ಹದಿನಾರು ವರ್ಷ ಇದ್ದು.
ಹಾ ಹಾ
ಅವಾಗ ಏನ್ ಮಾಡಿದ ಚಂದ್ರ?
ಏನ್ ಮಾಡ್ತಾನ ಅವಾಗ?
ಹೋಗಿ ಕೆರಿಂದ ಗುರು ಬೃಹಸ್ಪತಿ ಹತ್ತಕ್ಕೆ ಹೋಗಿ ವಿದ್ಯಾ ಕಲಿಬೇಕಂತೇಳಿ ಕೆರಿಂದ ಚಂದ್ರ ಹೋದ.
ಹೌದು ಹೌದು ಹೋಗ್ಯಾನ.
ಹೋಗಿ ಕೇರಿಂದ ವಿದ್ಯಾ ಕಲಿತ ಹನ್ನೆರಡು ವರ್ಷ ವಿದ್ಯಾ ಕಲಿತ ಕೇರಿಂದ ಪ್ರವೀಣವಾಗಿ ಬಿಟ್ಟ ಚಂದ್ರ.
ಅವಾಗ ಏನಾಕ್ಕದ ಮುಂದ?
ದೊಡ್ಡ ವಿದ್ವಾಂಸ ಆದ, ಪ್ರವೀಣ ಆದ.
ಹಾ ಹಾ ಹಾ
ಆದಾಗ ನೋಡ ಮಾಸ್ತರ, ಗುರು ಕಾಣಿಕೆ ಕೊಡ ಕೊಡ್ಬೇಕನ್ನೋ ಅಂತದ್ ಯಾರ ತಕ ಶಿಷ್ಯರ ಧರ್ಮ ಇರ್ತದ.
ಹೌದು ಹೌದು, ಧರ್ಮ ಇರ್ತದ್ರಲ್ಲ.
ಯಾಕಂದ್ರ ಗುರು ಅಂದ್ರ ಒಂದ ಐತಿ, ತಂದೆ ಅಂದ್ರ ಒಂದದ.
ಹೌದು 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 ಹೌದು.
ಅದಕ್ಕಾಗಿ ಚಂದ್ರ ಕೇಳ್ತಾನ, ಕರಮುಗಿದು ಕೇಳ್ತಾನ ತಂದೆಗೆ,
ಏನು ಕೇಳ್ತಾನ ಅವಾಗ?
ನೋಡ ತಂದೆ, ನಿನ್ನ ತಕ್ಕ ನಾನು ಬರುವಾಗ ನೋಡು ನನಗೆ ಏನೇನು ಗುರುತಿದ್ದಿದ್ದಿಲ್ಲ, ಎಲ್ಲಿ ನಿನ್ನ ತಕ್ಕ ಬಂದ ಕೇರಿಂದ ಎಲ್ಲಾ ವಿದ್ಯೆಗಳನ್ನ ಕಲಿತ ಕೇರಿಂದ ನಾ ಪ್ರವೀಣ ಆಗಿನಿ ಭೂಮಿ ತಲೆ ಮ್ಯಾಗ.
ಹಾ ಹಾ ಹೌದು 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 ಹೌದು. ಅವಾಗ ಏನಂತಾನ ಮುಂದ?
ನಿನಗೆ ಏನು ಬೇಕು ಕೇಳು, ನಿನಗ ಗುರು ಕಾಣೆ ಕೊಡ್ತಾನಂತ ಅಂದ್ಬಿಟ್ಟ ಚಂದ್ರ.
ಹೌದು, ಖರೆ ಐತ್ರಿಲ್ಲಪ್ಪ.
ಚಂದ್ರ ಅಂದಾಗ ಚಂದ್ರಿಗೆ ಹೇಳ್ತಾನೆ ಯಾರೋ ಗುರು ಬರಸ್ಪತಿ ಹೇಳ್ತಾನೆ,
ಏನಂತಾನ ಅವಾಗ ಮುಂದ?
ನಿನ್ನ ಕಾಣಿಕೆ ನನಗ ಬೇಡಪ್ಪ, ನಿನ್ನ ಕಾಣಿಕೆ ನನ್ನ ಹೆಂಡತಿ ಮನಿ ಒಳಗದಾಳೆ, ನಿನ್ನ ತಾಯಿ ಯಾರೋ ತಾರಾದೇವಿ, ತಾರಾದೇವಿ ಮನಿ ಒಳಗದಾಳು, ಹೋಗಿ ಕೆರಿಂದ ನಿಮ್ಮ ತಾಯಿಗೆ ಹೋಗಿ ಕೆರಿಂದ ಏನು ಕೇಳ್ತಾಳ ಕಾಣಿಕೆ ಕೊಟ್ಟು ಬಿಡತ್ತ ಹೇಳಿದ.
ಹೌದು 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 ಹೌದು. ಹಾ ಹಾ ಹೌದು ಹೌದಲ್ಲ. ಅವಾಗ ಏನ್ ಮಾಡ್ತಾನ್ರಪ್ಪ?
ಮತ್ತಿಕ್ಕಿ ಹೋಗಿ ಹೇಳು ತಿನ್ನೋದಾಗದ ಮಾಡ್ತಾಳ ಅನ್ನೋದು ನಮಗೇನು ಗೊತ್ತು ಗುರು ಬರಸ್ಪತಿಗೆ.
ಹಾ, ಈಕಿ ದಗದನ ಬರ ಕಚ್ಬಿಚ್ಚ ಅದ ಹೇಳಕ್ಕಿದು.
ಯಾಕಂದ್ರೆ ಈಕಿ ಇಂಥ ದಗದ ಮಾಡಂಗಿಲ್ಲ, ಈಕಿ ಏಕ ಪ್ರತಿವ್ರತ ಇರ್ತಾಳ ಅಂತ ಹೇಳಿ ತಿಳ್ಕೊಂಡಿದ್ದ ಗುರು ಬರಸ್ಪತಿ.
ಹೌದು ಹೌದು. ಈಕೆ ಏನ್ ಮಾಡ್ತಾಳಪ್ಪ ಮುಂದ ಅವಾಗ?
ಮತ್ತೀಕಿ ಕೆಲಸ ಬೇರೆ ಆಗಿ ಬಿಡ್ತಿರ್ಲಿಲ್ಲ, ಕಣ್ಣು ಹಾಕಣ.
ಹಾ ಹಾ ಬ್ಯಾರೆ ಆಗ್ಯಾಳ.
ಹೋದ ನಮ್ಮ ಚಂದ್ರ ಹೋಗಿ ನಿತ್ತ, ಕರ ಮುಗಿದ ಕೆರಿಂದ ಸಾಷ್ಟಾಂಗ ನಮಸ್ಕಾರ ಹಾಕಿದ ಹೋಗಿ ತಾಯಿ ಹತ್ತಿರ.
ಅವಾಗ ಏನಂತಾನ ತಾಯಿಗೆ?
ಏ ತಾಯಿ, ನಾನು ಚಂದ್ರನ ಹತ್ತಿರ ಹೋಗಿ ಕೆರಿಂದ ವಿದ್ಯಾ ಕಲಿತ ಬಂದನು, ಮತ್ತ ನಿನಗೆ ಏನು ಬೇಕು ಕೇಳ ಗುರು ಕಾಣಿಕೆ ಅಂದಾಗ, ಏನು ಬೆಳ್ಳಿ ಬೇಕೋ, ಬಂಗಾರ ಬೇಕೋ, ಮುತ್ತು ಬೇಕೋ, ರತ್ನ ಬೇಕೋ, ವಜ್ರ ಬೇಕೋ, ವಡೂರಿ ಬೇಕೋ, ನಿನಗೆ ಏನು ಬೇಕೋ ಜಗತ್ತದೊಳಗ ಮೀರಿದ್ ನಾ ತಂದ ಕೊಡ್ತಾನ
ಹಾ ಹಾ ಹೌದು ಹೌದು ಹೌದು. ಹಾ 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 ಅವಾಗ ಏನಂತಾಳ? ಹಾ ಹಾ ಏನ್ ಬೇಕು ಬೇಕು ಕೇಳ. ಅವಾಗ ಏನ್ ಮಾಡ್ತಾಳಪ್ಪ ಆಕಿ?
ಹೇಳತ್ ಹೇಳಿ ಕೆರಿಂದ ಕರ ಮುಗದ ಚಂದ್ರ ಕೈ ಮುಗದ ನಿತ್ತ.
ಹೌದು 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 ಹೌದು.
ಚಂದ್ರ ನೋಡಾಕ ನನಗತ್ತೆ ಚಂದ ಬಾಳಿದ್ದವು, ಚಂದ ನೋಡಾಕ ರೂಪವಂತನೇ ಚಂದ ಇದ್ದ, ಮೇಕಟ್ನಾಗ ಚಂದ ಇದ್ದ.
ಹಾ ಹಾ ಭಾಳ ಚಂದ ಇದ್ದ. ಹೌದು ಹೌದಲ್ಲ.
ಚಂದ್ರನ ವರ್ಣ, ಚಂದ್ರನ ಬಣ್ಣ, ಚಂದ್ರನಿಗೆ ಹೇಳಾರ್ದಕ್ಕಂತ ಅಂತ ರೂಪ ಇದ್ದ ಚಂದ್ರ.
ಹೌದು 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 ಹೌದು.
ಈಕೆ ಏನು ಮಾಡಿಡ್ರಿ, ನನಗೇನು ಬ್ಯಾಡ ಅಂದ್ರೆ ಈಕಿ ನನಗೇನೂ ಬೇಕಾಗಿಲ್ಲ, ಇದ್ರ ಮ್ಯಾಲ ನನಗೆ ಯಾವುದೂ ಆಶೆ ಇಲ್ಲ ಅಂತ ಹೇಳಿದ್ರೆ ಯಾರು ಇವ್ರು ಅವು ತಾರಾದೇವಿ.
ಏನ್ ಮಾಡ್ತಾಳ ಆಕಿ? ಹಾ ಹಾ ಅವಾಗ ಏನ್ ಮಾಡ್ತಾಳ ಮುಂದ?
ತಾರಾದೇವಿ ಆಶೆ ಇಲ್ಲ ತಂದು ಕೇರಿಂದ ಏನು ಮಾಡಿದ್ರಿ, ನನಗೇನೇನು ಬ್ಯಾಡೋ ಚಂದ್ರ, ನನ್ನ ಮಂಚಕ್ಕೆ ಒಂದು ದಿನ ಬಾ ಅಂತ ಹೇಳಿ ಕೇರಿಂದ ಕೇಳಿದ್ರೆ ಯಾರು ಇವ್ರು ಅವು.
ಏನ್ ಮಾಡ್ತಾಳ? ಹಾ, ಕಿಂತ ಇಲ್ಲ ನಾವು ಹೊಲಸ್ದಾಗದ.
ಮತ್ತ ನೀ ಯಾಕೆ ದೊಡ್ಡ ಕೇಕಿ ಏ ಪಿತ್ತಗರಣಿ ಪೀರಿ ಭೂಮಿ ತಲೆ ಮ್ಯಾಗ?
ಹಾ, ಮಂಚದ ಮ್ಯಾಗ ಬಲ ಜೀವ ಇವರು.
ಯಾಕಂದ್ರ ನೋಡು, ನಿನ್ನ ಪತಿವರ್ತ ಧರ್ಮ ಉಳಿಸ್ಬೇಕಾಗಿತ್ತ.
ಹಾ, ಉಳಿಬೇಕಾಗಿತ್ತಲ್ಲ.
ನೋಡ್ರಿ, ಶಿಷ್ಯ ಅಂದ್ರ ನೋಡು, ಗುರುವಿಗೆ ಶಿಷ್ಯ, ಅವ ಗುರು ಗುರುವಿಗೆ ಶಿಷ್ಯ, ತಂದೆನೂ ಹೌದು ಗುರುನೂ ಹೌದು.
ಹೌದು ಹೌದು ಹೌದು. ಹಾ ಹಾ ಎರಡು ಅವನೇ.
ಮತ್ತ ಇವು ಶಿಷ್ಯ ಗುರುವಿನ ಹೆಂಡತಿ ಶಿಷ್ಯಾಗ ತಾಯಿನೂ ಹೌದು ಮತ್ತು ಗುರುತಾಯಿನೂ ಹೌದು.
ಹೌದು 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 ಹೌದು.
ಮತ್ತ ತಾಯಿಗಳು ಎಲ್ಲಾರ ಮೇಲೆ ಮನಸ್ಸು ಮಾಡ್ಕೊತ ಹೋದ್ರ ಜಗತ್ತು ನಡಿಬೇಕು ಹೆಂಗ್ರಿ?
ಹಾ ತಮ್ಮ, ಹಂದಲ ಇಂಥ ದಿನ ಬಂದವ ತಮ್ಮ.
ಯಾಕಂದ್ರ ಬಾಯಿ ನಿನ್ನ ಒಂದೊಂದು ಕೆಲವೊಂದು ಇದ್ರೊಳಗೆ ಯಾವಾರ ತಪ್ಪಿ ಹೋಗ್ಯಾವ ನಿಮ್ಮ ಹೆಣ್ಮಕ್ಳು.
ಏ ಭಾಳ ತಪ್ಪ ಹೇಳಲ್ಲ, ಹೇಳಬಾರ್ದವು.
ಅದಕ್ಕಾಗಿ ಮಾಸ್ತರ ನಡಿಲಿ.
ಹಾ ಹಾ ಹೋಲಿ.
ಹುಡುಗಿ ನನ್ನ ಮುಂದ ನಡಸ ಬ್ಯಾಡ, ಚಲ್ಲಾಟ ಮಾಡ ಬ್ಯಾಡ, ಹುಡುಗಾಟ ವಿದ್ಯಾ ನನ್ನ ಜೋಡಿ ನಡಸ ಬ್ಯಾಡ, ಚಲ್ಲಾಟ ಮಾಡ ಬ್ಯಾಡ ಹುಡುಗಾಟ.
ನನಬ ಇಲ್ಲ ಹುಡುಗ ನನ್ನ ಮುಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ ಹುಡುಗ, ನನ್ನ ಮುಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ. ಆ
ನಿಮ್ಮ ದ್ರೌಪದಿ ವೇಳೆ ಅಂತ ಕ್ಯಾಟ,
ಯಾಳ ಹೇಳ್ತ ಕ್ಯಾಟ,
ನಿಮ್ಮ ದ್ರೌಪದಿ ವೇಳೆ ಅಂತ
ಯಾಳ ಹೇಳ್ತ ಕ್ಯಾಟ,
ಐದ ಮಂದಿಗೆ ಭೋಗಸಕ್ಕೆ ಕನ.
ಹೋಗ ಶಾಳ ಕನಗ್ಯಾಟ,
ನಿಮ್ಮ ದ್ರೌಪದಿ ವೇಳೆ ಅಂತ
ಹೇಳ್ತ ಕ್ಯಾಟ,
ಐದ ಮಂದಿಗೆ ಭೋಗಸಕ್ಕೆ
ಹೋಗ ಶಾಳ ಕನಗ್ಯಾಟ,
ಕರ್ಣಗ ಮಣ ಸೆಟ್ಟ ಶೀಲ ಹೊಯ್ತ ಕೆಟ್ಟ, ಕರ್ಣಗ ಮಣ ಸೆಟ್ಟ ಶೀಲ ಹೊಯ್ತ ಕೆಟ್ಟ.
ಮನಸೇಟ ಶೀಲ ಹೋಯ್ತ ಕ್ಯಾಟ,
ನಾ ಹೆಚ್ಚಂದರ ವಿದ್ಯಾನೆನ್ನ ಬೋಳಿಸಿನಿ ಜುಟ್ಟ ಮಾಡ.
ಹೋಗಲ ಜೋಟ ಬ್ಯಾಡ ಹುಡುಗಾಟ ಹುಡುಗ, ನನ್ನ ಮುಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ ಹುಡುಗ, ನನ್ನ ಮುಂದ ನಡೆಯೋದೆಲ್ಲ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಏ
ಆ
ಇಲ್ಲಿ ಏನ್ ಹೇಳ್ತಾರ ನಮ್ಮ ಕವಿಗಳು?
ಹಾ ಹಾ ಮತ್ತೇನು ಹೇಳ್ತಾರಪ್ಪ?
ಹೆಣ್ಮಗಳ ನಿನ್ನೆ ಒಂದು ಮಾತು ಹೇಳಿದಳಕಿ ನನಗ,
ಹಾ ಹಾ ಏನ್ ಹೇಳ ನಿನ್ನೆ?
ನೀವು ಐದು ಮಂದಿ ಗಂಡಸರು ಇದ್ರಿ, ಯಾರು?
ಹೌದು ಹೌದು ಹೌದು
ಧರ್ಮ, ಅರ್ಜುನ, ಭೀಮ, ನಕುಲ, ಸಹದೇವ.
ಹೌದು ಹೌದು ಐದು ಮಂದಿ ಅದಾವ.
ನೀವು ಐದು ಮಂದಿ ಗಂಡಸ ಮಕ್ಕಳು ಇದ್ರು ದ್ರೌಪದಿದ ಯಾವ ಸೀರೆ ಸೆಳಿತಿದ್ದ?
ಹಾ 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 ಯಾರು ಸೆಳಿತೀರಪ್ಪ ಸಿರಿ?
ಯಾವ ದುಶ್ಯಾಸನ ಸೀರೆ ಸೆಳಿತಿದ್ದ?
ಹೌದು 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 ಹೌದು.
ನೀವು ದುಶ್ಯಾಸನ ಸೀರೆ ಸೆಳೆ ಹೊತ್ತಿನಾಗ ಐದು ಮಂದಿ ನೀವು ಗಂಡಸರು ಕೂತಿದ್ರಿ ಗಂಡ ಮಕ್ಳು.
ಹಾ ಹಾ ಮುಂದೆ ಕೂತಿದ್ರಿ.
ಮತ್ತ ನೀವು ನೋಡಿ ನೋಡಿ ಹೋಗಿ ಯಾಕೆ ಬಿಡಿಸ್ಲಿಲ್ರೋ ಏ ಗಂಡಸ್ರಿ?
ಹಾ ಹಾ ಹಿಂಗೆ ಕೇಳ್ತಾಳ.
ನನ್ನ ಕೇಳ್ತಾಳೆ, ಏ ಹುಚ್ಚಿ, ನಿನ್ನಂತ ಅಜ್ಞಾನಿಗಳು ಇದ್ದಿದ್ದಿಲ್ಲ ಅವರ ಪಂಚ ಪಾಂಡವರು.
ಹಾ ಹಾ ಹೇಳಕ್ಕೀಗ. ಹೌದು ಹೌದು ಹ್ಯಾಂಗಿದ್ರಪ್ಪ ಅವರು?
ಅಲ್ಲಿ ಏನಾಗಿತ್ತಂದ್ರೆ ಯಾವ ನಿನಗೆ ಹೇಳ್ತಾನೆ ಕೇಳ ಸ್ಪಷ್ಟವಾಗಿ.
ಹಾ ಹಾ ಬೇಸನಾಗ ಹೇಳಕ್ಕಿನ ಮಾಡಿ ತಿಳಿಯಂಗ.
ಹೆಂಗಂದ್ರ ನೋಡು, ಪಂಚ ಪಾಂಡವರು ಯಾರು ಆಜ್ಞೆದಾಗಿದ್ರು ಅನ್ನೋ ಅಂತದ ಮೊದಲು ಬೇಕಿದೆ ವಿಚಾರ.
ಹಾ ಹಾ ಮೊದಲು ಬೇಕ್ರಲ್ಲ.
ಅವರ ಪಂಚ ಪಾಂಡವರು ಯಾರ ಆಜ್ಞೆದಾಗಿದ್ರಪ್ಪ ಅಂತಂದ್ರ ಶ್ರೀಕೃಷ್ಣನ ಆಜ್ಞೆದಾಗಿದ್ರು ಯಾರು? ನನ್ನ ಪಂಚ ಪಾಂಡವರು.
ಹೌದು ಹೌದು
ನೋಡು, ಕೌರವರು ಒಂದು ನೂರ ಮಂದಿ ಇದ್ರು, ಒಬ್ಬಕ್ಕಿ ಹೆಣ್ಣು ಮಗಳ ದುಶಾಲ ಅಂತ ಹೇಳಿಕೆರಿಂದ ಒಬ್ಬಕ್ಕಿ ಹೆಣ್ಣು ಮಗಳಿದ್ರು.
ಹೌದು ಹೌದಲ್ಲ.
ನೂರು ಮಂದಿ ಕೌರವರು ಇದ್ರು ಸಹಿತ
ಹಾ ಹಾ ಏನಾಗ್ಯದ?
ಐದು ಮಂದಿ ಕೂಡಿಕೆರಿಂದ ಕುರುಕ್ಷೇತ್ರ ಯುದ್ಧವನ್ನು ಜಯ ಗಳಿಸಿದ್ರು ಯಾರು? ನನ್ನ ಪಾಂಡವರು.
ಹೌದು ಹೌದು ಹೌದಲ್ಲಪ್ಪ.
ಇಲ್ಲಿ ಯಾರದಾರು?
ಹಾ ಹಾ ಯಾರ್ದಾರ?
ಇದಕ್ಕೆ ಕಾರಣೀಭೂತ ಯಾರದಾರ?
ಹಾ ಹಾ ಇದಕ್ಕೆ ನಾವೆಲ್ಲ ಕಾರಣೀಭೂತ್ರ.
ಈ ಕಾರಣೀಭೂತ ಯಾವದಾನೋ ನನ್ನ ಶ್ರೀಕೃಷ್ಣ ಪರಮಾತ್ಮ ನಿತ್ತಾಣ ದಯ ತೋರಿ ಒಂದ ಸ್ತಂಭವಾಗಿ ನಿತ್ತಾಂಗ ನಿತ್ತಾನ ಯಾರಿಗೆ?
ಹಾ ಅದೆಲ್ಲ ಮರ್ತಾಳಕಿ ಅಲ್ಲಿ.
ನನ್ನ ಪಂಚ ಪಾಂಡವರಿಗೆ.
ಹೌದು ಹೌದು.
ಅದಕ್ಕಾಗಿ ನಿನ್ನಂತ ಅವ ನೋಡು ಕತ್ತಿದ್ದಿದ್ದಿಲ್ಲ, ಅವರಿಗೆ ಹಿಂದಾಗೋದು ಮುಂದಾಗೋದು ಎಲ್ಲಾ ತರ ಗುರುತಾಗ್ತಿತ್ತು ಪಂಚ ಪಾಂಡವರಿಗೆ.
ಹಾ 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 ಹೌದು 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 ಹೌದು.
ಇವ ಎಟ್ಟು ಸೆಳಿತಾನೆ ಸೆಳಿಲಿ ಸೀರಿ ಅಂತ ಸುಮ್ಮ ಕೂತಿದ್ರು ಅವರು.
ಅವಾಗ ಏನಾಕದ ಮುಂದ?
ಅವಾಗ ನೋಡು ಸೀರಿ ಸೆಳಿತಿದ್ದ ದುಶಾಸನ
ಹಾ ಹಾ
ದುಶಾಸನ ಸೀರಿ ಸೆಳಿತಿದ್ದ.
ಹೌದು ಹೌದಲ್ಲ.
ಶಳದ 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 ಕೂಡ್ಲೆ ನಮ್ಮ ಮಸ್ತರ್ ಯಾವಾರ ಏನಾಯ್ತಪ್ಪ ಅಂತಂದ್ರನ ನೋಡ್ತಾಳೆ ಹಿಂಗೆಲ್ಲ ಹೆಂಗ ಸಭಾ ನೆರೆದದಲ್ಲ, ಹಿಂಗ ಒಟ್ಟು ಎಲ್ಲ ಏನೈತಿಲ್ಲ ಸಭಾ ಮಂಟಪದಾಗ ಎಲ್ಲಾರು ಕೂತು ಬಿಟ್ಟಿದ್ರು.
ಹಾ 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 ಏನಾಕದ್ರಪ್ಪ ಮುಂದ? ಹಾ ಹಾ ಹಿಂಗ ಸಭಾ ಕೂತಿತ್ತು. ಅವಾಗ ಏನ್ ಮಾಡ್ತಾಳ?
ಎಲ್ಲಾ ಸಭಾ ಮಂಟಪದಾಗ ಎಲ್ಲಾರು ಕೂಡಿದ್ರು.
ಹಾ ಹಾ
ಕೂಡಿದ ಸಂದರ್ಭದಾಗ ನೋಡ್ತಾಳೆ ಎಲ್ಲಾರನು ನೋಡಿ ಕೇರಿದ ಮಾಡುವುದೇನ್?
ಏನಂತಾಳ ಅವಾಗ?
ಕೌರವರು ಹ್ಯಾಂಡ್ರ ನೂರು ಮಂದಿ ಹ್ಯಾಂಡ್ರ ಒಟ್ಟರು ಅಲ್ಲೇ ಅದಾರ.
ಹೌದು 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 ಹೌದು.
ಮತ್ ಇವ್ರಾರ ಹೋಗ್ಬೇಕಲ್ಲ ಬಿಡ್ಸಾಕ.
ಹಾ ಇವ್ರು ಹೆಂಗಸರು ಹೋಗ್ಬೇಕಾಗಿತ್ತಲ್ಲ.
ಮತ್ ನೀವೇನ್ ಮಾಡಾಕತ್ತಿದ್ರಿ? ಏನ್ ಕೂಳ ಬಡಿಯಾಕತ್ತಿದ್ರು? ಏನ್ ಕಸ ಕಸ ತೆಗಿಯಾಕ ಕಳಿಸಿದ್ವಿ ಶಿವಪ್ಪ ಕಾಕ ಇವ್ರನ್ನ?
ಇಲ್ಲ, ಕಬ್ಬಿನ ಗ್ಯಾಂಗ್ ಮಾಡಿದ್ರಿ ಇವರು.
ಏನ್ ಇದು ಕಟ್ಟಾಕ ಮೋಳೆ ಕಟ್ಟಾಕ?
ಹಾ ಹಾ ಹಾ
ಯಾಕಂದ್ರ ಈಗ ಮೋಳೆ ಕಟ್ಟುವುದಂದ್ರೆ ಭಾಳ ಸೀಸನ್ ಜೋರ್ ಐತಿ ಈಗ.
ಹಾ ಈಕಿನ ನಾಳೆ ಅಲ್ಲಿಗೆ ಒಯ್ ಈಕಿನ.
ಯಾಕಂದ್ರ ನೋಡು, ಈ ಕಬ್ಬಿನ ಮೋಳೆ ಅಂದಾಗ ನನಗೂ ಒಂದು ಬತ್ತ ವಿಚಾರ.
ಹಾ ಹಾ ಏನ್ ಮತ್ರಪ್ಪ ನಿಮಗ?
ಯಾಕಂದ್ರ ನನಗೂ ಆಳ್ ಒಳಗ್ ಕಂಬಿದ್ದಾವ ಗ್ಯಾಂಗ್ನ್ಯಾಗ.
ಹಾ ಒಯ್ದು ಹಚ್ಚಿ ಮೂರು ಆಸಮ ಕಬ್ಬಿಗೆ.
ಯಾಕಂದ್ರ ನಂದು ಒಂದು ಗ್ಯಾಂಗ್ ಅದ, ಅದಕ್ಕಾಗಿ ಕಡಿ ಬಿದ್ದಾವ.
ಹೌದು ಹೌದು.
ಇದನ್ನ ಅಲ್ಲೇ ಓದ್ ಹಚ್ಚುನತ್ತನ ಇವ್ರು ಮೂರು ಮಂದಿನ.
ಏ ಇವ್ರು ಹತ್ತು ಮೂರು ಮಂದಿಗೆ ಹೋಲಿ ಅಂದ್ರ
ಇವ್ರು ದಿನ ಎರಡು ತಗೋತಾರ ತಗೋಲಿ ಪಗಾರ.
ಏ ತೋರಿ, ನಾ ಒಂದ್ ನೂರು ಹೆಚ್ಚಿಗೆ ತೋರಿ.
ಅದಕ್ಕಾಗಿ ಏನಾಯ್ತಪ್ಪ ಅಂತಂದ್ರ ಇವ್ರು ನೂರು ಮಂದಿ ಬಂದ್ರ ಮಾಸ್ತರ ಕೌರವ್ರ ಹ್ಯಾಂಡ್ರ.
ಹಾ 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 ಏನ್ ಮಾಡ್ತಾರಪ್ಪ ಅವಾಗ?
ಇವ್ರ ಕೌರವ್ರ ಹ್ಯಾಂಡ್ರ ಬಂದ ಕೇರಿಂದ ಬಿಡ್ಸಾಕ್ ಹೋಗ್ಲಿಲ್ಲ ಇವ್ರು.
ಹಾ ಹಾ ಏನ್ ಮಾಡ್ತಾರ ಇವ್ರು?
ಇವ್ರು ಏನ್ ಮಾಡಿದ್ರು, ಒಟ್ಟು ಸೀರೆ ಒಡ ತಗೊಂಡು ಕೇರಿಂದ ಎಲ್ಲ ಸುತ್ಕೊಂಡು ನಿಂತು ಬಿಟ್ರಿ ಇವ್ರು ಎಲ್ಲಾರು.
ಹಾ ಹೊಸರು ತಲಾಗಿಟ್ರು ಸುತ್ಕೊಳಕತ್ರು.
ಮಾಯಾದ ಸೀರಿ, ಮಾಯಾದ ಸೀರಿ ಬೀಳ್ಲತ್ತಿದ್ದ.
ಹಾ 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 ಹೌದು ಹೌದು.
ಈ ಮಾಯಾದ ಸೀರೆ ಬಿಡ್ತಿದ್ದ ಬಿಡೋಣ, ಆ ಸೀರೆ ಮೇಲೆ ಅಪೇಕ್ಷೆ ಆಗಿ ಬಿಡ್ತೀವ್ರಿಗೆ ನೂರು ಮಂದಿಗೆ ಎಲ್ಲ.
ಓ ಹಾ ಹಾ
ಇವ್ರಿಗೆ ನೋಡು ಹೆಣ್ಮಗಳದ ಮರ್ಯಾದೆ ಹೋಗ್ತತೆ ಅನ್ನೋದು ವಿಚಾರ ಇಲ್ರಿ ಸಾಹೇಬ್ರ.
ಹಾ ಹಾ ಎಲ್ಲಾರು ಒಂದೊಂದು ಉಟ್ಕೊಂಡ್ ಕೂತಾರ ಇವ್ರು.
ಅಲ್ಲ ನೀವು ಸೀರೆ ಕೊಡೋದು ಹಾರಿಗಡಿ ಬದಗಣ ಹಾಕಿ ಮುಂದೆ ಎಲ್ಲಾರು ಬಂದು ಹತ್ತು ಮಂದಿ ಸುತ್ತಾದ್ರೆ ಕಾಣ್ತಿದ್ದಿಲ್ಲ ಹಾಕಿದ.
ಹಾ ಹಾ ಹೌದು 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 ಹೌದು.
ಅಟ್ಟರ ಮಾಡ್ಬೇಕಲ್ಲ ನೀವು, ಬಂದ ಕೇರಿಂದ ಮರೀರ ಮಾಡ್ಬೇಕಾಗಿತ್ತ.
ಏ ಆಟ ಮಾಡ್ಬೇಕಾಗಿತ್ತಲ್ಲ. ಅವಾಗ ಏನ್ ಮಾಡ್ತಾಳ ಮುಂದ?
ಮಂದ ಮುಂದೆ ಏನಾತ ಮಾಸ್ತರ, ಇವ್ರೆಲ್ಲಾರು ಮಾಯದ ಸೀರೆ ಉಟ್ಕೊಂಡ್ರು, ಉಟ್ಕೊಂಡು ಹಿಂದೆ ಸರದ್ರಿ ಇವ್ರು.
ಹಾ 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 ಹೌದು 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 ಹೌದು.
ಇವ್ರ ಕೈಲಿ ಹೆಂಗಾಗ್ತತ್ರಿ? ಸೀರೆ ಕೈಲಿ ಯಾವಾರ ಹೆಂಗಾಗ್ತದ?
ಹಾ ಇವೆಲ್ಲ ಹೆಂಗ್?
ದುಶ್ಯಾಸನ ಸೋತ್ ಬಿದ್ದ,
ಅವಾಗ ದುಶಾಸನ ಸೆಳದ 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 ದುಶಾಸನಗ ಸೋತ ಕೆಳಗ ಬಿದ್ದ.
ಹಾ ಹಾ ಹೌದು ಹೌದು.
ಸೀರೆ ಮಾಯಾತು.
ಸೀರೆ ಮಾಯಾಗಿ ಹೋಯ್ತು,
ಅವಾಗ ಇವ್ರ ಸೀರಿ.
ಸೀರೆ ಮಾಯಾಗಿ ಹೋತು.
ಹಾ
ಸೀರೆ ಮಾಯ ಆದ ಕೂಡಲೇ ಹಿಂದಗಡೆ ಗುದುಮರಿ ಹಿಡಿತಿರ್ಲ.
ಹಾ ಏನಾತ್ರಿ ಅವಾಗ?
ಅವಾಗ ನೋಡ್ತಾಳ ಈಕೆ ಎಲ್ಲಾರನು ನೋಡ್ತಾಳ.
ಹಾ ಅವಾಗ ಏನಾತು?
ಎಲ್ಲಾರನು ನೋಡಿದ್ರು ನೋಡಿದ್ರು ಸಹಿತ ಯಾರೋ ಬಂದ ಕೆರೆಯಿಂದ ಸಹಾಯ ಮಾಡ್ಲಿಲ್ಲ.
ಹಾ ಹಾ
ಹಿಂದಾಗಡೆ ನೋಡಿ ತೆಗೆದಳು ನೋಡ್ತಾಳ ನಕಲ್ ಒಳಗ ಕೃಷ್ಣ ಅಂತ ಹೇಳಿ ಕೂಗಿ ಬಿಟ್ಳು.
ಹಾ ಏನಾತ? ಹಾ ಹಾ
ನನ್ನ ಶ್ರೀಕೃಷ್ಣ ಪರಮಾತ್ಮ ಒಂದೇ ಕ್ಷಣದಾಗ ಸೀರೆ ಬಿಟ್ಟಾಣ.
ಏನ್ ಮಾಡ್ದ?
ಯಾವ್ದ?
ಆ ಯಾವ ಸೀರಿ?
ನಿನ್ನಂತ ಚಿಕ್ಕಬಕ್ಕ, ನಿನ್ನಂತ ಹಂಡಬಂಡ, ನಿನ್ನಂತ ಕೆಂಪ, ನಿನ್ನಂತ ಕರಿದು ಚಿಂಚ ಬಂಚ ಹಾ ಬಿಟ್ಟಿಲ್ಲ ಅವ.
ಹಾ ಯಾವ್ದ?
ಯಾವ್ದು ಬಿಟ್ಟಾನ? ನಿರ್ಮಳ ಅನ್ನೋ ಅಂತ ಬಿಳಿ ಸೀರೆ ಬಿಟ್ಟಾನ ನನ್ನ ಪರಮಾತ್ಮ.
ಹಾ ಹಾ ಅವಾಗ ಆಕಿಗೆ ಏನಾಗ್ಯದ?
ಅವಾಗ ಸೀರೆ ತಗೊಂಡ ಕೇರಿಂದ ಬಿಟ್ಟಾಗ
ಹಾ ಹಾ ಅವಾಗ ಶಾಂತ ಆಗ್ಯಾಳ.
ಜರ ಕಡತ ದುಶಾಸನ ಇದ್ದ ಬಿಟ್ಟಾನ ಒಂದೇದ.
ಹಾ ಹಾ ನಿಮ್ಮಂತಾರ ಆದ್ರ
ಆ ದುಶಾಸನ ಇಲ್ಲಾರ್ದ ಈ ಕಂಬಗೆ ದುಶಾಸನ ಇದ್ದಂದ್ರನ
ಅವನವಳು ಹೊಡಿಯೋನು ಅವನು ತಗೊಂಡೇ ಬಿಡ್ತಿದ್ದೆ ನೀವು ಅವನ ಕೈ.
ಏಕೆದ ಒಟ್ಟು ಓಪನ್ ಟು ಓಪನ್ ಕುಲ್ಲಾನ.
ಹೌದು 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 ಹೌದು.
ಯಾಕಂದ್ರ ನೋಡು, ಶ್ರೀಕೃಷ್ಣ ಅಂತ ಹೇಳಿ ಕೇಳಿದ ಕೂಗು ಹೊಡೆದ್ರು.
ಹಾ ಹಾ. ಅವಾಗ ಏನ್ ಮಾಡ್ತಾನ ಪರಮಾತ್ಮ?
ನನ್ನ ಶ್ರೀಕೃಷ್ಣ ಪರಮಾತ್ಮ ಎಷ್ಟೋ ಕೋಟಿ ಸೀರಿ ಬಿಟ್ಟಾನ.
ಹಾ, ಅವಾಗ ಬಿಳಿ ಸೀರೆ ಬಿಟ್ಟಾನ.
ಅವಾಗ ನಿನ್ನ ಮಾನ ಅವಾಗ ಏನಾಗ್ಯದಪ್ಪ ಅಂತಂದ್ರ ಮುಚ್ಚದ.
ಹಾ ಹಾ, ಮುಚ್ಕೊಂಡಾಳ ಅವಾಗ ಗಚ್ಚಾಗಿ.
ಯಾಕಂದ್ರ ನನ್ನ ಪರಮಾತ್ಮ ನಾವು ಭೂಮಿ ತಲೆ ಮ್ಯಾಗ ದೊಡ್ಡವದಾನು.
ಹೌದು ಹೌದಲ್ಲ.
ಮತ್ತ ನಿಂದ ಇಲ್ಲೊಂದು ಯಾವಾರ ನಿಂದ ಸೋಲ್ತದ.
ಹಾ ಹಾ, ಇಲ್ಲೊಂದು ಹೋಯ್ತಲ್ಲ, ಫೇಲ್ ಆಯ್ತು ಈಗ ಇದು.
ಮುಂದೆ ನಿಂದ ಪತಿವರ್ತ ಧರ್ಮದಾಗ ಯಾರು ನಿಮ್ಮ ತಾರಾದೇವಿ ಹೊಲಸು ಕೆಲಸ ಮಾಡ್ಯಾಳ ಅಲ್ಲಿ ಆದ್ರೂ ನೀ ಸೋತಿ.
ಹಾ, ಅಲ್ಲಿನೂ ಹಂಗೆ ಆಗ್ಯದಲ್ಲ.
ಮುಂದೆ ನನ್ನ ಪರಮಾತ್ಮ ಸೃಷ್ಟಿ ಮಾಡುವಾಗ ಅವಾಗ ಪ್ರಥಮದಾಗಿ ಏನು ಮಾಡಿದ, ಗಂಡ ಗೊಂಬೆಗಳನ್ನ ತಯಾರು ಮಾಡಿ ಕೆರಿಂದ ಏನು ಮಾಡಿದ, ಅದಮ್ ಅಂತ ಹೇಳಿ ಕೆರಿಂದ ಹೆಸರಿಟ್ಟ.
ಏನ್ ಮಾಡ್ತಾನ ಅವಾಗ? ಹೌದು ಹೌದು, ಹೆಸರು ಇಟ್ಟಾನ.
ತದನಂತರ ಐವತ್ತು ವರ್ಷದ ಕಡೆ ಅದಮನ ಎಡಕಿನ ಎಲು ತೆಗದ.
ಅವಾಗ ಏನ್ ಮಾಡ್ಯಾರ?
ಈಗಾದ್ರೂ ನೋಡ್ರಿ, ಗಂಡಿಗೆ ಒಂದು ಎಲು ಕಡಿಮೆ ಇರ್ತದ,
ಹಾ ಹಾ, ಎಲ್ಲೂ ಕಮ್ಮದಲ್ಲ ಒಂದ್ ಇಕ್ಕಿತ್ ಕೊಟ್ಟಾಗ.
ಗಂಡಿಗೆ ಒಂದು ಎಲು ಕಮ್ಮಿ ಇರ್ತದ. ಎಲುನ ಯಾಕೆ ತಗೋಬೇಕಾಗ್ಯದ?
ಹೌದು ಹೌದು, ಯಾಕೆ ತಗೋಬೇಕಾಗಿದ್ರಪ್ಪ?
ಎಲುನ ತಗೋಬೇಕಾದ್ರ ಒಂದು ಕಾರಣ ಅದ. ಎಲು ಅನ್ನೋ ಹಂತದ ಒಂದು ಗಂಡಿನ ಸ್ವರೂಪ ಅದ.
ಹೌದು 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 ಹೌದು.
ಆ ಎಲು ತಂದ ಕೇರಿಂದ ಏನು ಮಾಡ್ಯಾನೋ ಅವಾಗ ನನ್ನ ಪರಮಾತ್ಮ ಏನು ಮಾಡ್ಯಾನೋ ಆ ಎಲಿವಿಡದಿಂದ ಏನು ಮಾಡ್ಯಾನಪ್ಪ ಅಂತಂದ್ರ ಅದಮಣ್ಣು ಅಂತ ಗೊಂಬೆ ತಯಾರು ಮಾಡಿದ.
ಹಾ ಹಾ, ಅವಾಗ ಏನಾಯ್ತು ಮುಂದ?
ಅದಮಣ್ಣು ಅಂತ ಗೊಂಬೆ ತಯಾರು ಮಾಡಿ ಐವತ್ತು ವರ್ಷದ ಹಿಂದಾಗಡೆ ಇದನ್ನ ಮಷೀನ್ ನಾಳೆ ಹೆಣ್ಣು ಗೊಂಬೆ ತಯಾರು ಮಾಡಿದ ನೋಡ್ರಿ.
ಹಾ ಹಾ ಹಾ
ಅವಾಗ
ಹಾ, ಇದು ಮಾಡ ಗಿಚ್ಚ ಗಿಲಿ ಗಿಲಿ.
ಇದು ಬಂದೈತ್ರಲ್ಲ, ಇದು ಜಿಂಗ್ರಿ ಬಿಲ್ಲಿ, ಇದನ್ನ ಹಿಂದಾಗಡೆ ತಯಾರು ಮಾಡಿ
ಹಾ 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 ಹಾ. ಅವಾಗ ಏನ್ ಮಾಡ್ಯಾರ ಮುಂದ?
ತಯಾರು ಮಾಡಿ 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 ಇಡ್ತಿದ್ದ. ಇಬ್ಲಿಸ್ ಅನ್ನೋ ಅಂತ ದೆವ್ವ ಬಂದ ಕೇರಿಂದ ಕೆಡಿಸ್ತಿತ್ತು. ಇಬ್ಲಿಸ್ ಅಂದ್ರೆ ಏನತ್ತಾರಪ್ಪ ಅಂತಂದ್ರ ಸೈತಾನ ಅಥವಾ ದೆವ್ವ ಅಥವಾ ಪಿಸಾಚಿ ಅಂತ ಹೇಳ್ತಾರ ಕನ್ನಡ ಒಳಗ.
ಹಾ ಹಾ ಹಾ, ಸೈತಾನ. ಹೌದು ಹೌದು, ಇದು ಬಂದು ಸೈತಾನ ಈಗ.
ಬಂದ ಕೇರಿಂದ ಕೆಡಿಸ್ತಿತ್ತು.
ಹಾ ಹಾ
ಕೆಡಿಸೋ ಸಂದರ್ಭದಾಗ ಏನ್ ಮಾಡಿದ ಪರಮಾತ್ಮ ನೋಡ್ರಿ, ಅವ ಯಾವ ಹೊತ್ತಿನಾಗ ಯಾವ ಮಾಯದಾಗಿರ್ತಾನೆ, ಹೆಂಗ ಬರ್ತಾನೆ ಹೆಂಗ ಹೋಗ್ತಾನೆ ಹೇಳಕ್ ಬರಂಗಿಲ್ಲ, ಕಣ್ಣಿಗೆ ಕಾಣಂಗಿಲ್ಲ.
ಹಾ ಹಾ, ಹೌದು ಹೌದು, ಅವನ ಆಟ ಭಾಳ ಮಂದಿ ಗೊತ್ತಾಗಿಲ್ಲ.
ಅವನ ಆಟ ಯಾರ್ಯಾರಿಗೆ ಕಾಣಂಗಿಲ್ಲ ಭೂಮಿ ತರಿ ಮೇಲೆ. ಯಾಕಂದ್ರ ನಿರಾಕಾರ ವಸ್ತು ಅದಾನವ, ಅಖಂಡ ಅದ್ವೈತ ಅದಾನ.
ಹೌದು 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 ಹೌದು
ಕಣ್ಣಿಗೆ ಕಾಣವಲ್ಲ, ಕೈಯಾಗ ಸಿಗಾವಲ್ಲ, ನೀರಾಗ ಹೋಗದ್ರ ಮುಗಳಗಾವಲ್ಲ, ಬೆಂಕಿಯಾಗ ಹೋಗದ್ರ ಸುಡಾಮಲ್ಲ.
ಹೌದು ಹೌದು, ನನ್ನ ಪರಮಾತ್ಮ.
ಅವಾಗ ಹಸು ಇಲ್ಲ, ತ್ರಷೆ ಇಲ್ಲ, ನೀತಿ ಇಲ್ಲ, ನಿರಾಡ್ಕಿಲ್ಲ.
ಹಾ ಹಾ
ಅವ ಅಖಂಡ ಅದ್ವೈತ ನನ್ನ ಪರಮಾತ್ಮ ಅದನ ಬಾಯಿ.
ಹಾ ಹಾ,
ಅವೆಲ್ಲಾರ್ದ ಈ ಭೂಮಿ ತಲೆ ಮ್ಯಾಗ ಯಾವ್ದ್ಯಾವ್ದು ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡಂಗಿಲ್ಲ ಅಂತ ಹೇಳ್ಕಿರಿಂದ ವೇದಶಾಸ್ತ್ರ ಪುರಾಣಗಳು ಹೇಳ್ತಾವು.
ಏ ಓದ್ತಾಳ್ರಿ.
ಮತ್ತ ನಿಮ್ಮ ಅವ್ವ ಏನೇನು ಮಾಡ್ಯಾಳ ಆದಿಶಕ್ತಿ, ನಿಮ್ಮ ಅವ್ವನದಿಂದ ಏನಾಗೈತಿ?
ಹಾ, ಏನೇನು ಮಾಡ್ಯಾಳ? ಹಾ ಹಾ, ಹೆಂಗ ಹೆಂಗ ಬಂದಾಳ?
ನಾನು ಬಿಟ್ಟು ಮಾಡ್ಬೇಕು ಯಾವಾರ.
ಹಾ ಹಾ, ಬಿಟ್ಟು ಮಾಡ್ಬೇಕು ಮತ್ತಿಲ್ಲ,
ಈಗ ನಿನ್ನ ಬಿಟ್ಟು ಕೆರೆದ ನಾ ಯಾವಾರ ಹೆಂಗ ಮಾಡಿಲ್ಲ?
ಬಿಟ್ಟು ಮಾಡ್ದಿ.
ಇವತ್ತು ನೀ ಇಲ್ಲಿ ಮರುಗುರು ಊರಾಗ
ಹಾ, ಕಾಯ್ದೆ ಸಿರಿ ಹಾಡ್ದಿ.
ಕಾಯ್ದೆ ಸಿರಿ ಹಾಡಿದಿ, ಕಾಯ್ದೆ ಪ್ರಕಾರ ಹೇಳಿದಿ, ನಿನಗ ಕರೆಕ್ಟ್ ಅಂತ ಹೇಳಾವ.
ಮಾಡ್ಲಿಕ್ಕಂದ್ರ ಲತ್ತಿ.
ಮಾಡ್ಲಿಕ್ಕಂದ್ರ ಮಗಳ ಇಲ್ಲಿ ಮರುಗೂರು ಊರಾಗ ನನ್ನ ಕೈಯಾಗ ಲತ್ತಿ ತಿಂದ ನಿನ್ನ ತಲಿ ಮ್ಯಾಲ ಪಾತಾಳದಾಗ ಕಾಲು ಇಷ್ಟ ನಿನ್ನ ತುಳದ ಕೆರಿನ ಕಂಬಗೆ ಹೋಗ್ತಾನೆ.
ಹಾ ಹಾ, ಈಕಿನ
ಇದು ಯಾತ್ರ ಮಾತು ನಿನಗ.
ಈಕಿನ ಪಾತಾಳಕ್ಕೆ ತುಳಿಯುವಂಗ ನೋಡ್ತೀನಿ ನಾ, ಹ್ಯಾಂಗ ತುಳಿತಿಕಿನ್ನ.
ಯಾಕಂದ್ರ ಮಾಸ್ತರ ಆಕಿಗೆ ಏನು ತಿಳ್ಕೊಂಡಾಳ ಗೊತ್ತೇನ್ರಿ?
ಹಾ ಹಾ ಹಾ, ಏನ್ ತಿಳ್ಕೊಂಡಾಳಪ್ಪ?
ಈ ಹುಡುಗಿಗೆ ನಾನು ಹಂಕಾರ ಬಾಳದ, ಈಕಿಗೆ ಸೊಕ್ಕ ಬಾಳದ.
ಹಾ ಹಾ, ಸೊಕ್ಕ ಬಂದ ಸೊಕ್ಕ. ಹಾ ಹಾ ಹಾ,
ಏ ನನ್ನಂಗೆ ಯಾರು ಹಾಡ್ತಾರೋ ನನ್ನಂಗೆ ಯಾರು ಮಾಡ್ತಾರ ಅಂತೇಳಿ ನನಗೆ ಬಂದಾಳ ಈಕಿ ಸೊಕ್ಕ ಹೇಳಾಕ.
ಹೌದು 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 ಹೌದು.
ನೀ ಎಲ್ಲಿ ಮಾಡೋದು ಅಲ್ಲೇ ಮಾಡೋದು, ನನ್ನ ಮುಂದೆ ನಡೆಯಂಗಿಲ್ಲ. ಯಾಕಂದ್ರೆ ಇದು ಮೊದಲ ಕಂಬಗಿ ಮರಿ ಐತಿ.
ಹಾ ಹಾ ಹಾ, ಇಲ್ಲಿ ಸೊಕ್ಕ ಪಕ್ಕ ನಡೆಯಂಗಿಲ್ಲ ಇಲ್ಲಿ.
ಇಲ್ಲಿ ನೀ ನನ್ನ ಮುಂದೆ ಏನ್ರ ಹಂಗ ಹಿಂಗ ಮಾಡಿದಿ ಮಗಳ, ನಿನ್ನ ನತ್ತಿ ಮ್ಯಾಲ ಕಾಲು ಇಟ್ಟು ಕೆರೆಯಿಂದ ತುಳಿದು ಹೋಗತ್ತನ ಮತ್ತೆ ಇವತ್ತು
ಹಾ ಹಾ, ಹೋಲಿ ಹೋಲಿ, ಸಣ್ಣ ಹೋಲ್ರಿಪ್ಪ.
ನಡಿ.
ಹಾ ಹಾ.